ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. K P S C Group C non technical C T I exam Kalyana Karnataka question paper ಐನೂರ ಅರವತ್ತೇಳು ಐನೂರ ಅರವತ್ತೆಂಟು ಎಕ್ಸಾಮ್ ನಡೆದು ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ರು. ನಿನ್ನೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಒಟ್ಟು ಯಾವ್ಯಾವ ಪ್ರಶ್ನೆಗಳು ಚೇಂಜ್ ಆಗಿದ್ದಾವೆ ಅಂತ ಜಿ ಎಸ್ ಅಲ್ಲಿ ಒಟ್ಟು ಪ್ರಶ್ನೆಗಳು ಆರು ಚೇಂಜ್ ಆಗಿದ್ದಾವೆ. ಪೇಪರ್ ಟೂನಲ್ಲಿ ಒಟ್ಟು ಹನ್ನೊಂದು ಪ್ರಶ್ನೆಗಳು ಬದಲಾವಣೆ ಆಗಿದ್ದಾವೆ. ಕನ್ನಡದಲ್ಲಿ ಮಾತ್ರ ಕೇವಲ ಎರಡು ಪ್ರಶ್ನೆಗಳು ಮಾತ್ರ ಬದಲಾವಣೆ ಆಗಿದೆ. ಅದು ಕ್ಯೂ ಪ್ರಶ್ನೆ ಪತ್ರಿಕೆ ನಲವತ್ತ ಏಳನೇ ಪ್ರಶ್ನೆ ಮತ್ತು ಮೂವತ್ತ ನಾಲ್ಕನೇ ಪ್ರಶ್ನೆ. ಇನ್ನು ಉಳಿದಂತೆ ಕಂಪ್ಯೂಟರ್ ಮತ್ತು ಸಾಮಾನ್ಯ ಇಂಗ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ಬದಲಾವಣೆ ಆಗಿರ್ತಕ್ಕಂಥ ಕೀ ಉತ್ತರಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಮುಂದೆ ಈ ಪ್ರಶ್ನೆ ರಿಪೀಟ್ ಆದರೆ ಅಥವಾ ಇದೇ ಮಾದರಿ ಪ್ರಶ್ನೆಗಳು ಬಂದರೆ ಯಾವುದನ್ನು ಉತ್ತರ ಬರೀಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಕನ್ನಡದಲ್ಲಿ ಯಾವ ಪ್ರಶ್ನೆಗೆ ಉತ್ತರ ಚೇಂಜ್ ಆಗಿದೆ ಮತ್ತು ಯಾವುದಕ್ಕೆ ಕೀ ಆನ್ಸರ್ ಚೇಂಜ್ ಮಾಡಿ ಗ್ರೇಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಒಂದು ಮೂವತ್ತ್ನಾಲ್ಕನೇ ಪ್ರಶ್ನೆ, ಕ್ಲಾಸ್ ಈ ಶಬ್ದವು ಕನ್ನಡಕ್ಕೆ ಅನುವಾದಗೊಂಡು ಹೀಗೆ ಬಳಕೆ ಆಗುತ್ತದೆ: ಪರಿಚ್ಛೇದ, ಅನುಚ್ಛೇದ, ಗದ್ಯ ತೇಜ, ಇವು ಯಾವುವೂ ಅಲ್ಲ ಅಂತ ಅವರು ಕೀ ಆನ್ಸರ್ ಬಿಟ್ಟಿದ್ದು. Question number thirty four ಮೊದಲು ಕೀ ಆನ್ಸರ್ ಬಿಟ್ಟಿದ್ದು ಟೂ, ರಿವರ್ಟ್ ಕೀ ಆನ್ಸರ್ಲಿ ಆಪ್ಷನ್ ಫೋರ್ ಮಾಡಿದ್ದಾರೆ. ಎಕ್ಸಾಮ್ ನಡೆದ ಮೇಲೆ ನಾನು ಪ್ರಾವಿಷನಲ್ ಕೀ ಆನ್ಸರ್ ಬಿಡೋಕ್ಕಿಂತ ಮುಂಚೆನೇ ಆಪ್ಷನ್ ಫೋರ್ ಸರಿಯಾಗ್ಬೋದು ಅಂತ ಅಂದ್ಕೊಂಡಿದ್ದೆ. But option four question number thirty four option four ಬಿಟ್ಟಿರಲಿಲ್ಲ. First key answer ಬಿಟ್ಟಂಥ ಸಂದರ್ಭದಲ್ಲಿ ಅವರು ಆಪ್ಷನ್ ಟೂ ಬಿಟ್ಟಿದ್ರು ಅನುಚ್ಛೇದ ಅಂತ. ರಿವೈಸ್ಡ್ ಕೀ ಆನ್ಸರ್ಲಿ ಅವರು ಆಪ್ಷನ್ ಫೋರ್ ಬಿಟ್ಟಿದ್ದಾರೆ. ಅಂದರೆ ಇದಕ್ಕೆ ಉತ್ತರ ಕ್ಲಾಸ್ ಅಂದರೆ ಖಂಡ ಅಂತ ಹೇಳ್ಬಿಟ್ಟು ಪದ ಬಳಸ್ತೀವಿ ಸಾಮಾನ್ಯವಾಗಿ, ಸಬ್ ಕ್ಲಾಸ್ ಅಥವಾ ಉಪಖಂಡ ಈ ರೀತಿ ಬಳಕೆ ಆಗುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ಅವರು ಆಪ್ಷನ್ ಫೋರ್ನ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ನಲವತ್ತ ಏಳನೇ ಪ್ರಶ್ನೆ, ನಲವತ್ತೇಳಕ್ಕೆ ಫಸ್ಟ್ ಕೀ ಆನ್ಸರ್ ಬಿಟ್ಟಿದ್ದು ಫೋರ್. ರಿವೈಸ್ಡ್ ಕೀ ಆನ್ಸರ್ಲಿ ಗ್ರೇಸ್ ಕೊಟ್ಟಿದ್ದಾರೆ. ಅಂದರೆ ಎಲ್ರಿಗೂ ಗ್ರೇಸ್ ಸಿಗುತ್ತೆ. ಕ್ವಶನ್ನ ಅಟೆಂಡ್ ಮಾಡಿದವರಿಗೂ ಸಿಗುತ್ತೆ, ಮಾಡದೇ ಇದ್ದವರಿಗೂ ಸಿಗುತ್ತೆ. ತಿಂದಿತು ಪದವನ್ನು ಬಿಡಿಸಿ ಬರೆಯಿರಿ. ಫಸ್ಟ್ ಕೀ ಆನ್ಸರ್ ಫೋರ್ ಇತ್ತು, ಈಗ ರಿವೈಸ್ಡಲ್ಲಿ ಚೇಂಜ್ ಆಗಿದೆ. ಇಲ್ಲಿ ಬರೆದಿರ್ತೀನಿ ನಾನು, first key answer four, revised key answer grace ಕೊಟ್ಟಿದ್ದಾರೆ. ಗ್ರೇಸ್ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಪ್ರಶ್ನೆ ತಪ್ಪಾಗಿದ್ರೆ ಗ್ರೇಸ್ ಕೊಡ್ತಾರೆ, ಪ್ರಶ್ನೆ ತಪ್ಪಾಗಿಲ್ಲ. ಎರಡನೇದು ಆಪ್ಷನ್ಗಳು ನಾಲ್ಕು ಯಾವುದೂ ಇಲ್ಲ ಅಂದಾಗ ಗ್ರೇಸ್ ಕೊಡ್ತಾರೆ. ಇಲ್ಲಿ ಆಪ್ಷನ್ ಫೋರ್ ಕೊಟ್ಟಿದ್ರು, ಆದರೆ ಇಲ್ಲಿ ಯಾವುದು ಸರಿಯಾಗದೇ ಇರೋದ್ರಿಂದ ಇದಕ್ಕೆ ಗ್ರೇಸ್ ಕೊಟ್ಟಿದ್ದಾರೆ. ಈ ರೀತಿ ಪ್ರಶ್ನೆಗಳು ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಯಾವ ರೀತಿ ಅಟೆಂಡ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇದೇ ರೀತಿ ಐನೂರ ಅರವತ್ತೇಳು, ಐನೂರ ಅರವತ್ತೆಂಟು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಉಳಿದಂಥ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಕೀ ಆನ್ಸರ್ನ ಕರೆಕ್ಟಾಗಿ ಗುರ್ತಾಕೊಳ್ಳಿ. ಮತ್ತು ಎಲ್ಲರೂ Samarth Academy ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ಲೇಸ್ಟೋರಲ್ಲಿ. ಅಲ್ಲಿ ನಿಮಗೆ ಕ್ಲಾಸು, ನೋಟ್ಸ್ಗಳು, ಪಿ ಡಿ ಎಫ್ಗಳು, ಕ್ವಶನ್ ಪೇಪರ್ ಎಲ್ಲ ನಿಮಗಲ್ಲಿ ಲಭ್ಯ ಆಗುತ್ತೆ. ನಮಸ್ತೆ ಎಲ್ರಿಗೂ. ನಮಸ್ತೆ ಸ್ನೇಹ ಅವರೇ, ನಮಸ್ತೆ ಎಸ್ ಡಿ ಅವರೇ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಓಕೆ, ನಾಳೆ ಸಂಜೆ ಎಂಟೂವರೆಗೆ ಕೆ ಎಸ್ ಪೇಪರ್ ಟು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ನಲವತ್ತು ಪ್ರಶ್ನೆಗಳಿಗೆ ಕ್ಲಾಸ್ ಮಾಡ್ತೀನಿ.